ನಟ ನಿರ್ದೇಶಕ Sihikahi Chandru Star Suvarna ದಲ್ಲಿ ನಡೆಸಿಕೊಡುತ್ತಿರುವ Bombaat Bhojana ಕಾರ್ಯಕ್ರಮವು ಇದೀಗ 1000 ಸಂಚಿಕೆಗಳನ್ನು ಪೂರೈಸಿರುವ ವಿಷಯ ಗೊತ್ತೇ ಇದೆ. ಈ ಕಾರ್ಯಕ್ರಮದ ಮೂರನೇ ಆವೃತ್ತಿ ಇದೀಗ ಮುಗಿದಿದ್ದು, ಜನವರಿ 15ರಂದು Sankranti ಪ್ರಯುಕ್ತ ನಾಲ್ಕನೇ ಸೀಸನ್ ಶುರುವಾಗಲಿದೆ. ಮೂರನೇ ಸೀಸನ್ 1000 ಕಂತುಗಳನ್ನು ಮುಗಿಸಿದ ಮತ್ತು ನಾಲ್ಕನೇ ಸೀಸನ್ ಸದ್ಯದಲ್ಲೇ ಶುರುವಾಗಲಿರುವ ಸಂಭ್ರಮವನ್ನು ಚಂದ್ರು ಇತ್ತೀಚೆಗೆ ಹಂಚಿಕೊಂಡ್ರು. ತಮ್ಮದೇ ಸ್ಟೈಲ್ನಲ್ಲಿ ಆಪ್ತರು ಮತ್ತು ಚಾನೆಲ್ನವರನ್ನೆಲ್ಲ ಕರೆದು ಒಂದು ವಿಶೇಷ ಕಾರ್ಯಕ್ರಮ ಮಾಡಿ ಬಂದವರಿಗೆ ಭೋಜನ ಹಾಕಿ ಸುದ್ದಿಯನ್ನು ಹಂಚಿಕೊಂಡ್ರು. ಈ ಮೂರನೆಯ ಸೀಸನ್ನ ಕುರಿತು ಮಾತನಾಡಿದ ಚಂದ್ರು, ನಾಡಿನ ಹಲವು ಜಿಲ್ಲೆಗಳಿಗೆ ಹೋಗಿ ಅಲ್ಲಿನ ಮಹಿಳಾ ಮಂಡಳಿ ಸದಸ್ಯರಿಗೆ ಅಡಿಗೆ ಮಾಡಿ ತೋರಿಸಲಾಗಿದೆ. ಆಹ್ವಾನಿಸಿದ ಮನೆಗೆ ಹೋಗಿ ಅವರು ಪ್ರೀತಿಯಿಂದ ಮಾಡಿದ ತಿಂಡಿಗಳನ್ನು ಸವಿದು ಬಂದಿದ್ದೇನೆ. ಬರೀ ಅಡಿಗೆಯಷ್ಟೇ ಅಲ್ಲ, ಅಂದ ಚಂದ ಎಂಬ ಹೊಸ ಸೆಗ್ಮೆಂಟ್ ಮೂಲಕ ಮಹಿಳೆಯರು ತಮ್ಮ ಅಂದ ಹೆಚ್ಚಿಸಿಕೊಳ್ಳಲು ಮೇಕಪ್, ಕೇಶವಿನ್ಯಾಸ ತರಬೇತಿ ನೀಡಲಾಗಿದೆ. ಗೌರಿಯಮ್ಮ ನಡೆಸಿಕೊಡುವ ಅಂಗೈಲಿ ಆರೋಗ್ಯ ಸೆಗ್ಮೆಂಟ್ನಲ್ಲಿ ಹಲವು ಆರೋಗ್ಯದ ಟಿಪ್ಸ್ಗಳನ್ನು ನೀಡಲಾಗಿದೆ. ಈ ಬಾರಿ ಅಮೆರಿಕ, ಆಫ್ರಿಕಾ ಮುಂತಾದ ಕಡೆ ಹೋಗಿ ಅಡುಗೆ ಕಾರ್ಯಕ್ರಮ ಮಾಡಲಾಗಿದೆ ಎಂದರು. Bombaat Bhojana 3 ಸೀಸನ್ಗಳಿಂದ 2000ಕ್ಕೂ ಹೆಚ್ಚು ಕಂತುಗಳು ಪ್ರಸಾರವಾಗಿದೆ. ಇದೊಂದು ದಾಖಲೆಯಾಗಿದ್ದು, ಮುಂದಿನ ದಿನಗಳಲ್ಲಿ ನೋಡಿಕೊಂಡು ಗಿನ್ನಿಸ್ ಅಥವಾ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆಗಳಿಗೆ ಸೂಕ್ತ ದಾಖಲೆ ಸಲ್ಲಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ Bombaat Bhojana 3 ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ಹಾಗೆಯೇ ಚಂದ್ರು ಅವರನ್ನು Star Suvarna ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು.